ಭೀಮನ ಅಮಾವಾಸ್ಯೆ ಐತಂತ ನಮ್ಮಮ್ಮ ಇವತ್ತು ಫುಲ್ ಮಿಂಚಿಂಗು ಮಿಂಚಿಂಗು. ಏನಮ್ಮ ಇವತ್ತು ಹಿಂಗ್ ಮಿಂಚಾತಿ? ಆದ್ರೂ ಸೂಪರ್ ಕಾಣತಿ ಗೊತ್ತಾ?
ಏನು ಸೂಪರ ಏನಪ್ಪ, ನಂಗೆ ನಾಚಿಕೆ ಆಗತೈತೆ. ನಿನ್ನ ಹೆಂಡ್ತಿಗೆ ಬ್ಯಾಡ ಬ್ಯಾಡ ಅನ್ನಿ, ಅತ್ತೆ ಜುಮ್ಕೆ ಹಾಕೊಳ್ರಿ ಚಂದ ಕಾಣ್ತೀರಿ, ಮೂಗ್ಬೊಟ್ಟು ಹಾಕೊಳ್ರಿ, ಬೈತಲೆ ಹಾಕೋರಿ ಅಂದಂದು ಈ ಮುದುಕಿಗೆ ಇಷ್ಟೆಲ್ಲ ರೆಡಿ ಮಾಡಿಟ್ಟಿದ್ದಾಳೆ ನೋಡಿ. ಮತ್ತು ಅದೇನದೆ ತುಟ್ಟಿಗೆ ಬಣ್ಣನೂ ಹಚ್ಚಿದಾಳಪ್ಪಯ್ಯ. ಎಲ್ಲಿ ತುಟ್ಟಿ ಕೆಂಪಗೆ ಕಾಣತ್ತವ ಏನ. ಅದಕ್ಕೆ ಪೂಜೆ ಆಗಲಿ, ಆಮೇಲೆ ಒರೆಸ್ಕೋತೀನಿ. ಮತ್ತು ಹೊರಗೆ ಹೋದ್ರೆ ಏನು ಗಿರಿಜಾಕ ಅದು ತುಟ್ಟಿಗೆ ಬಣ್ಣ ಗಿಣ್ಣ ಹಚ್ಕೊಂಡು ಫುಲ್ ಮಿಂಚಾತೀನಿ ಅಂತ ಸುಶೀಲ ಸರೋಜ ಎಲ್ಲ ಮತ್ತೆ ಆಡ್ಕೋತಾರಪ್ಪಯ್ಯ. ಹೇಳಿದ್ರೆ ಕೇಳಲ್ಲ. ಏನು ರೆಡಿ ಆದ್ಲ ಇಲ್ಲ ಈ ಹುಡುಗಿ, ಪೂಜೆಗೆ ಟೈಮ್ ಆಗತೈತೆ. ಗಂಗಾ ಗಂಗಾ ಜಲ್ದಿ ಬಾ, ಇಲ್ಲೆಲ್ಲ ರೆಡಿ ಮಾಡಿಟ್ಟಿನಿ, ಎಷ್ಟೊತ್ತು ನೀನು ಮಾಡೋದು? ನನ್ಗೆ ಅನ್ನಿ ನಾನು, ನಂಗೆ ಬೇಡವ ನೀನು ರೆಡಿ ಆಗಂತಂದ್ರೆ ಈಗ ಅವಳು ರೆಡಿ ಆಗತ್ತ. ಹಾ ಬನ್ನಿರಿ ಅತ್ತೆ. ಕ್ಲಿಪ್ ಎಲ್ಲಿಟ್ಟೆ ನಾನು? ನಿನ್ನೆ ಇಲ್ಲ ಇಟ್ಟಿದ್ನಿ. ಅರ್ಜೆಂಟಿಗೆ ಏನು ಸಿಗೋದೇ ಇಲ್ಲ ಈ ಮನ್ಯಾಗ, ಹಿಂಗಾದ್ರ ಅಲ್ಲಲ್ಲಿ ಬಿದ್ದಿರ್ತಾವ. ಇಲ್ಲೈತೆ, ಅವಾಗಿಂದ ಹುಡ್ಕಾಡತ್ತೀನಿ, ಈಗ ಸಿಕ್ ನೋಡಿ.
ಇರ್ಲಿ ಬಿಡಮ್ಮ, ಅದ್ಯಾಕೆ ಒರ್ಸ್ಕೋತಿ? ಭಾಳ ಚಂದ ಕಾಣತೈತೆ, ಒರ್ಸ್ಕೊಳಕ್ ಹೋಗ್ಬೇಡ. ಅಂದಂಗ ಅದಕ್ಕ ತುಟಿ ಬಣ್ಣ ಅನ್ನಲ್ಲ, ಲಿಪ್ಸ್ಟಿಕ್ ಅಂತಾರ.
ಲಿಪ್ಸ್ಟಿಕ್?
ಲಿಪ್ಸ್ಟಿಕ್ ಅಲ್ಲ ಅಮ್ಮ, ಅದು ಲಿಪ್ಸ್ಟಿಕ್.
ಲಿಪಟಿಸ್ಟ್. ಏ ಯಾವ್ದೋ ಒಂದು ಬಿಡಪ್ಪ, ಯಾ ಕಡೆಗೆ ನನ್ಗೆ ಹೇಳಕ್ ಬರತ್ತಿಲ್ಲ ಏನಿಲ್ಲ. ಗಂಗಾ ಜಲ್ದಿ ಬಾರವ, ಬರ ಬರ ಪೂಜೆ ಮಾಡ್ಬಿಡ್ಬೇಕು ಈ ಟೈಮ್ ಒಳಗಂತ ಎಲ್ಲ ತಯಾರಿ ಮಾಡ್ಕೊಂಡಿನಿ. ಈ ಹುಡುಗಿ ಇನ್ನೂ ಬರತ್ತಿಲ್ಲ ನೋಡು. ಬಳೆ ಅವು ಟಿಕ್ಲಿ ಜುಮ್ಕಿ ಅವು ಇವು ಎಲ್ಲ ತಾನು ಹಾಕೊಂಡು ರೆಡಿ ಆಗೋದು ಬಿಟ್ಟು ನನ್ಗೆ ರೆಡಿ ಮಾಡಿದಾಳೆ. ಈಗ ನೋಡು. ಆಯ್ತಾ ಇಲ್ಲಪ್ಪ, ತಡಿ ನೋಡಿ ಬರ್ತೀನಿ. ನಾನ ಬನ್ನಿ ಬಿಡ್ರಿ ಅತ್ತೆ. ಅದು ಗುಲಾಬಿ ಹೂ ಮುಡ್ಕೊಳಕ ಒಂದು ಕ್ಲಿಪ್ಪು ಸಿಗಾತಿರ್ಲಿಲ್ರಿ, ಹುಡ್ಕ್ ಹುಡ್ಕ್ ಸಾಕಾತ. ಈಗ ಬರ್ಬೇಕಾದ್ರೆ ಒಂದು ಸಿಕ್ತ, ಹಂಗ ಹಾಕೊಂಡು ಬಂದಿ ನೋಡ್ರಿ. ನೀವು ನಿಮ್ದು ಗುಲಾಬಿ ಹೂ ಅಲ್ಲ ಬಿಟ್ಟು ಬಂದಿರಿ, ಈಗ ತಗೊಳ್ರಿ, ತಗೊಂಡ್ ಬಂದಿನಿ ಮುಡ್ಕೋರಿ. ಮುಂಜಾನೆ ಅವಸರದಾಗ ಹಂಗ ಮರೆತು ಬಂದಿನ ಅನಿಸ್ತೈತೆ. ಬ್ಯಾಡ ಬಾರವ, ಮೊದ್ಲು ನಿನ್ ಗಂಡಂಗೆ ಪಾದ ಪೂಜೆ ಮಾಡ್ಬಾ ಹೇಳ್ತೀನಿ. ಇಷ್ಟು ಶೃಂಗಾರ ಮಾಡಿದ್ ಸಾಕಾಗಿಲ್ಲ ರಾಜು ನಿನ್ನ ಹೆಂಡತಿಗೆ, ಮತ್ತು ಗುಲಾಬಿ ಹೂ ಮುಡ್ಕೋಬೇಕಂತ ನಾನು. ಅಯ್ಯಯ್ಯವ್ವ, ಒಳ್ಳೆ ಹುಡುಗಿ. ಬಾ ಬಾ ರಾಜು, ಒಂದ್ ಸ್ವಲ್ಪ ಹಿಂತಿರುಗಿ ನೋಡಪ್ಪಯ್ಯ, ನಿನ್ನ ಹೆಂಡತಿ ಸಾಕ್ಷಾತ್ ಮಹಾಲಕ್ಷ್ಮಿ ಕಂಡಂಗೆ ಕನ್ನತ್ತಾಳ. ಇರು, ನಂದ ದೃಷ್ಟಿ ಬೀಳ್ತೈತೆ, ಮೊದಲು ದೃಷ್ಟಿ ತೆಗಿಯೋಣ. ರೀ ಹೆಂಗ್ ಕಾಣತ್ತೀನ್ರಿ?
ವಾವ್, ಸೋ ಬ್ಯೂಟಿಫುಲ್ ಗಂಗಾ, ಎಷ್ಟ್ ಚಂದ ಕಾಣತಿ ಗೊತ್ತಾ? ಆತಾತು, ಮೊದ್ಲು ಪೂಜೆ ಮಾಡ್ಬಾ, ಅಮ್ಮ ನಿನ್ ದಾರಿನ ಕಾಯತಾರ ಅವಾಗಿಂದ.
ಹೌದಾ, thanks ರೀ. ಜಲ್ದಿ ಬಾ, ತಟ್ಟೆ ಇಟ್ಟಿನಿ, ನೀರಿನ ಚಂಬು ಮತ್ತು ಅದು ಅರ್ಶಿನ ಕುಂಕುಮ ತಗೊಂಡು ಕುಂದ್ರ ಬಾ. ಹ್ಞೂ ಆಯ್ತು ರೀ ಅತ್ತೆ. ರಾಜು, ನೀನು ಎರಡು ಕಾಲು ಜೋಡಿಸಿ ಮುಂದಕ್ಕೆ ಮಾಡಪ್ಪಯ್ಯ.
ಹ್ಞೂ ಅಮ್ಮ.
ಮಾಡ್ದೆ. ಹ್ಞೂ ಹ್ಞೂ ಗಂಗಾ, ಈಗ ನಿನ್ ಗಂಡನ ಕಾಲಾಗಿನ ಧೂಳು ಹೋಗುವಂಗ ಚಂದ ಕಾಲ್ ತೊಳಿಯವ. ಕಾಲಾಗಿನ ಧೂಳು ಹೋಗುವಂಗ ತೊಳಿಬೇಕು ಅಂತ ಏನ್ರಿ? ನೀವು ಮುಂಜಾನೆ ತಿಕ್ಕೊಂಡು ಸ್ನಾನ ಮಾಡಿಲ್ಲ?
ಮಾಡಿದ್ದೀನಲ್ಲ.
ಮತ್ತು ಅತ್ತೆ ಹೇಳತ್ತಾರಲ್ಲ ಕಾಲಾಗಿನ ಧೂಳು ಹೋಗುವಂಗ ತೊಳಿಬೇಕಂತ. ಇಲ್ಲಾಂದ್ರೆ ಇರ್ರಿ, ಮೈ ತಿಕ್ಕೋ ಬ್ರಷ್ ಮತ್ತು ಸಾಬೂನ್ ತಗೊಂಡು ಬಂದ್ಬಿಡ್ತೀನಿ.
ಅಯ್ಯೋ ಹುಚ್ಚುಡ್ಗಿ, ಅಮ್ಮ ಹೇಳಿದ ಹಂಗಲ್ಲ ಗಂಗಾ, ಚಂದಾಗಿ ಕಾಲ್ ತೊಳೆದ್ ಪೂಜೆ ಮಾಡ್ಬೇಕಂತ, ಧೂಳ್ ಹೋಗೋ ಹಂಗ್ ತೊಳಿ ಅಂತ ಹೇಳತ್ತಾರ.
ಹೌದ್ರಿ? ನಂಗೇನು ಗೊತ್ತ್ರಿ ಅಪ್ಪ, ನಾನು ಹಂಗೆ ಅನ್ಕೊಂಡಿ. ಆಯ್ತಾಯ್ತು, ಜೋರಾಗಿ ಹೇಳ್ಬೇಡ್ರಿ, ಮತ್ತು ಅತ್ತೆಯವ್ರು ಕೇಳಿಸ್ಕೊಂಡ್ರೆ ಕಷ್ಟ ಆಕೈತೆ. ಎರಡು ಕಾಲು ಚಂದಾಗಿ ತೊಳಿ. ಹ್ಞೂ ಆಯ್ತ್ರಿ ಅತ್ತೆ. ಕಾಲಿಂಗ್ ಮಾಡ್ರಿ. ಹ್ಞೂ ಹ್ಞೂ ಸಾಕು ಬಿಡ್ರಿ ಅಷ್ಟ. ನೀನೇ ನನ್ನ, ನೀನೇ ನನ್ನ, ತುಂಬಾ ತುಂಬಾ ಪ್ರೀತಿ ಮಾಡೋದು. ಹ್ಮ್. ಹ್ಮ್. ಆಯ್ತು. ಹ್ಞೂ ಚಂದಾಗಿ ತೊಳೆದೆ. ಈಗ ವಿಭೂತಿ ತಗೊಂಡು ಎರಡು ಪಾದಕ್ಕೆ ಹಚ್ಚ. ರೀ, ಹಗಲೆಲ್ಲ ಕಾಲ ಹಿಂದಕ್ಕೆ ತಗೊಳತ್ತೀರಿ ನೀವು? ಕೊಡ್ರಿ ಇಲ್ಲಿ.
ಹಂಗ ವಿಭೂತಿ ಹಚ್ಚ ಗಂಗಾ, ಕಾಲ್ ಯಾಕೆ ಎಳೆಯತಿ? ಚಕ್ಕರ್ ಗುಳಿ ಆಗತೈತ್ ನನ್ಗ.
ಅಯ್ಯಯ್ಯಯ್ಯ, ಏನಾಗಲ್ಲ, ಸುಮ್ಮನಿರಪ್ಪ ಏನೇನು, ಸುಮ್ಮನೆ ಕುಂದ್ರ ಒಂದು ಸ್ವಲ್ಪ ಹೊತ್ತು. ಗಂಗಾ, ವಿಭೂತಿ ಎಳ್ದೆ, ಈಗ ತಟ್ಟೆಯಾಗಿಟ್ಟು ಅರ್ಶಿನ ಕುಂಕುಮ ತಗೋ. ಅರ್ಶಿನ ಕುಂಕುಮ ತಗೊಂಡು ಎರಡು ಪಾದಕ್ಕೆ ಹಚ್ಚ. ಹ್ಞೂ ಆಯ್ತ್ರಿ ಅತ್ತೆ. ಬೇಕಿತ್ತ ಸುಮ್ಮನೆ ಕುಂದರಿ ಒಂದು ಸ್ವಲ್ಪ ಹೊತ್ತು. ಅರಿಶಿನ ಕುಂಕುಮ ಇಟ್ಟಾದ್ಮೇಲೆ ಒಂದೊಂದು ಗುಲಾಬಿ ಹೂ ಮತ್ತು ಒಂದೊಂದು ಸೇವಂತಿಗೆ ಹೂ ಇಡು. ಕನ ಕನದಲ್ಲೂ ಕೊನೆ ಕ್ಷಣದಲ್ಲೂ ಗಂಡ ಅನ್ನುವ ಅಳಿದು ಉಳಿಯುವ ಒಡವೆ ಯಾವುದು?
ಹೆಣ್ಣಿನ ಮನಸ್ಸೇ ಕಡಲಾಗಿರಲು ಅಲ್ಲೇ ತೇಲುವ ತೇಲಿ ಸಾಗುವ ಬೆಂಡೋಲೆ ಯಾವುದು?
ದೋಣಿ ಒಲವಿನ ದೋಣಿದು,
ಕುಂಕುಮವೇ ಅಳಿದುಳಿಯುವುದು. ರತ್ತೋ ರತ್ತೋ
ಬಿತ್ತೋ ಬಿತ್ತೋ
ರತ್ತೋ.
ಬಿತ್ತೋ. ಸೂಪರಾಗಿ ಹಾಡಿದ್ರಿ. ಆಯ್ತಾಯ್ತು ರೀ, ಮೊದಲು ಪೂಜೆ ಮಾಡೋಣ. ಮತ್ತೀಗ ಅರ್ಶಿನ ಕುಂಕುಮ ತಗೋ. ಅರ್ಶಿನ ಕುಂಕುಮ ತಗೊಂಡು ತಾಳಿಗೆ ನಿನ್ನ ಹಣೆಗೆ, ರಾಜು ಹಣೆಗೆ ಹಚ್ಚ. ಹ್ಞೂ ಆಯ್ತ್ರಿ. ರೀ, ಕುಂಕುಮ ಹಚ್ತೇನೆ, ಸ್ವಲ್ಪ ತಲೆ ಕೆಳಗೆ ಮಾಡ್ರಿ. ಹ್ಞೂ ಆಯ್ತಾ. ಈಗ ದೇವ್ರಿಗೆ ನಮಸ್ಕಾರ ಮಾಡಿ ಗಂಡನ ಪಾದ ಉದ್ದಿನ ಕಡ್ಡಿ ಬೆಳಗು. ಚಲೋತಾಗ ಬೇಡ್ಕೊಳವ, ಗಂಡನ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ ಅಂತ ಮನಸ್ನಾಗ ಬೇಡ್ಕೊ. ರಾಜು, ನೀನು ಕೈ ಮುಗ್ದು ದೇವ್ರಿಗೆ ಬೇಡ್ಕೊಳಪ್ಪ.
ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೇದಾಗಲಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹರೇ ರಾಮಕೃಷ್ಣ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ. ಈಗ ಉದ್ದಿನ ಕಡ್ಡಿ ನನ್ನ ಕೈಯಾಗ ಕೊಡಿಲ್ಲ ಹೇಳ್ತೀನಿ. ಎರಡು ಕಂಕಣ ತಗೋ, ತಗೊಂಡು ರಾಜು ಕೈಯಾಗ ಒಂದು ಕೊಡು. ಕೊಟ್ಟು ಮೊದಲು ರಾಜು ಕೈಯಿಂದ ನೀನು ಕಂಕಣ ಕಟ್ಟಿಸ್ಕೊಂಡು ಆಮೇಲೆ ನೀನು ರಾಜು ಕಟ್ಟು. ರೀ ತಗೊಳ್ರಿ, ಕಂಕಣ ಕಟ್ರಿ ನನ್ನ ಕೈಗೆ. ಎಲ್ಲ ಆತಿಗಿದ್ದು ಗಂಗಾ, ಅದು ವಿಭೂತಿ ಕೊಡಿ ಈ ಕಡೆ. ಕೊಟ್ಟು ಗಂಡನಿಗೆ ಆರತಿ ಬೆಳಗ್ಗೆ ಕೈಯಾಗ ಅಕ್ಷತೆ ಕಾಳು ಕೊಟ್ಟು ಗಂಡನ ಆಶೀರ್ವಾದ ತಗೊಳವ. ರಾಜು, ನೀನ್ ಆಕಿ ತಲೆ ಮೇಲೆ ಅಕ್ಷತೆ ಕಾಳು ಹಾಕಿ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡಪ್ಪಯ್ಯ.
ಕಾರ್ಯೇಷು ದಾಸಿ ಕರಣೇಶು ಮಂತ್ರಿ ಭೋಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮಯಾ ದರಿದ್ರಿ ಶಯನೇಶು ರಂಭಾ. ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳಿ ನಿನಗಾರತಿ, ಮನಕೆ ಒಡತಿ ಮನೆಗೆ ಗರತಿ. ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳಿ ನಿನಗಾರತಿ, ಮನಕೆ ಒಡತಿ ಮನೆಗೆ ಗರತಿ.
ಆಶೀರ್ವಾದ ಮಾಡ್ರಿ.
ದೀರ್ಘ ಸುಮಂಗಲಿ ಭವ.
ಈಗ ಕಾಲ್ ತೊಳೆದಿದ್ ನೀರ್ ತಗೊಂಡು ಒಂದ್ ಸ್ವಲ್ಪ ಚುಂಬರ್ಸ್ಕೊ ತಲೆ ಮೇಲೆ.
ಗಂಗಾ, ಸದ್ಯ ನೀರ್ ಕುಡಿ ಅಂದಿಲ್ಲಲ್ಲ ನಿನ್ಗ.
ಏ ಹೋಗ್ರಿ ನೀವು, ಇಂಥ ಟೈಮಲ್ಲೂ ಕಾಮಿಡಿ ಮಾಡ್ತೀರಿ. ಯಾಕವ, ಏನನ್ನತಾನ? ಏನಿಲ್ಲ ತಗೊಳ್ರಿ ಅತ್ತೆ. ಗಂಗಾ, ಎದ್ ನಿಂದಿರಿ. ರಾಜುಗ್ ಸಿಹಿ ತಿನ್ಸು. ರಾಜು, ನೀನು ನಿನ್ನ ಹೆಂಡತಿಗೆ ಸಿಹಿ ತಿನ್ಸಪ್ಪಯ್ಯ. ಏನು ಉಡುಗೊರೆ ತಗೊಂಡ್ ಬಂದೆ ಆಕಿ ಕೈಯಾಗ ಕೊಟ್ಟು ಇನ್ನೊಮ್ಮೆ ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡಿ ಇಬ್ರಿಗೂ ಒಳ್ಳೇದಾಗ್ಲಿ. ಅದ ಆರತಿ ತಟ್ಟೆ ಕೊಡಿ ಈ ಕಡೆಗೆ, ದೇವ್ರ ಮುಂದೆ ಇಡ್ತೀನಿ.
ಗಂಗಾ, ಇದ್ ತಗೋ ನಿನ್ ಗಿಫ್ಟ್.
ಏನ್ರಿ ಇದು? ಅಯ್ಯೋ, ಇದೆಲ್ಲ ಯಾಕೆ ತರಕ್ ಹೋಗಿದ್ರಿ?
ಸರ್ಪ್ರೈಸ್, ನಾನ್ ಹೇಳಲ್ಲ ಗಂಗಾ, ನೀನ ಓಪನ್ ಮಾಡಿ ನೋಡ್ ಗೊತ್ತಾಕೈತೆ.
ಆದ್ರೂ ರೀ, ಇದೆಲ್ಲ ಖರ್ಚು ಮಾಡಿ ಯಾಕೆ ತರಕ್ ಹೋಗಿದ್ರಿ? ಅಯ್ಯೋ, ಇರ್ಲಿ ತಗೊಳವ, ಎಲ್ಲಿಂದ ಖರ್ಚು? ನಿನ್ ಖರ್ಚು ಮಾಡ್ದೆ ಇನ್ಯಾರೇ ಖರ್ಚು ಮಾಡ್ಬೇಕು ನನ್ನ ಮಗ? ತಗೊಂಡ್ ನೋಡು, ಅಷ್ಟ್ ಪ್ರೀತಿಯಿಂದ ತಗೊಂಡ್ ಬಂದಾನ. ನಾನೇ ಹೇಳಿದ್ನಿ ಅವನಿಗೆ ಭೀಮನ ಅಮಾವಾಸ್ಯೆ ಬರ್ತೈತಪ್ಪಯ್ಯ, ಮತ್ತೆ ಏನಾದ್ರ ನಿನ್ನ ಹೆಂಡತಿಗೆ ಉಡುಗೊರೆ ಕೊಡ್ತೀಯ ನೋಡಂತ ಹೇಳಿದ್ನಿ. ನನಗೂ ಏನು ಹೇಳಿಲ್ಲ ಅವನು, ಅದೇ ತಗೊಂಡ್ ಬಂದಾನೆ. ಈಗ ಅದೇನು ಬಿಚ್ಚಿದ್ರೆ ನೋಡ್ಬೇಕು ನೋಡು. ಹ್ಞೂ ಆಯ್ತ್ರಿ ಅತ್ತೆ, ನೋಡೋಣಿರಿ ಏನು ತಗೊಂಡ್ ಬಂದಾರೆ. ಯಾವುದು ಗೋಲ್ಡ್ ಬಾಕ್ಸ್ ಇದ್ದಂಗೆ ಐತೆ, ಏನ್ರಿ ಇದು?
ಓಪನ್ ಮಾಡಿ ಗೊತ್ತಾಗ್ತೈತೆ.
ಹಾ, <laughs> ಅಯ್ಯೋ ರೀ, ನಕ್ಲೆಸ್ ತಗೊಂಡ್ ಬಂದಿರಿ ನೀವು?
<laughs> ಹ್ಞೂ ಗಂಗಾ, ನಕ್ಲೆಸ್ ತಗೊಂಡ್ ಬಂದೀನಿ. ಇಷ್ಟ ಆಯ್ತಾ ನಿನಗ?
<laughs> ಹ್ಞೂ ರೀ, ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನನ್ಗೆ. ಆದ್ರೆ ಇಷ್ಟು ತುಟ್ಟಿದ್ ಯಾಕೆ ತಗೊಂಡ್ ಬರಕ್ ಹೋಗಿದ್ರಿ ಈಗ? ಅತ್ತೆ ನೋಡ್ರಿ, ನಕ್ಲೆಸ್ ಹೆಂಗೈತೆ, ಎಷ್ಟು ತುಟಿ ತಗೊಂಡ್ ಬಂದಿದಾರ ನೋಡ್ರಿ. ಹ್ಞೂ, ಭಾಳ ಅಂದ್ರೆ ಭಾಳ ಚಂದ ಐತೆ. ತುಟಿ ಇದ್ರೆ ಏನಾತ್ ತಗೋ, ನನ್ನ ಮಗ ಪ್ರೀತಿಯಿಂದ ತಗೊಂಡ್ ಬಂದಾನ, ಹಾಕೋ, ಏನಾಗಲ್ಲ. ನಾನೇ ಹೇಳಿದ್ನೆ ಅವನಿಗೆ, ಸೀರೆ ಅದು ಭಾಳ ಇದಾವ ಅವಳ ಹತ್ರಕ್ಕ, ಈ ಸತಿ ಸೀರೆ ಅದು ಏನು ಕೊಡ್ಬೇಡಪ್ಪಯ್ಯ, ನಿನ್ ಮನ್ಸಿಗೆ ಅನ್ಸಿದ್ ಕೊಡು ಅಂತ ಹೇಳಿದ್ನಿ. ಚಲೋ ತಗೊಂಡ್ ಬಂದಾನ ನೋಡಿ, ಎಷ್ಟು ಚಂದ ಐತೆ ನಕ್ಲೆಸ್, ಸಣ್ಣದು, ನಿನ್ ಕೊರಳಿಗೆ ಭಾಳ ಚಂದ ಕಾಣಿಸ್ತೈತೆ. ಹಾಕೊಂಡ್ ತೋರ್ಸ್ ನೋಡೋಣ ಒಮ್ಮೆ. ಆದ್ರೂ ರೀ ಅತ್ತೆ. ಆದ್ರೂ ಇಲ್ಲ ಗೀದ್ರು ಇಲ್ಲ, ನನ್ನ ಮಗ ಪ್ರೀತಿಯಿಂದ ತಗೊಂಡ್ ಬಂದು ಕೊಟ್ಟಿದ್ದ ನನ್ನ ಮೇಲೆ, ಪ್ರೀತಿಯಿಂದ ಜೋಪಾನವಾಗಿ ಇಟ್ಕೊಂಡು ನಿನ್ನ ಹತ್ರ. ಆತಾತ, ಒಮ್ಮೆ ಹಾಕೊಂಡ್ ತೋರ್ಸ್ ನೋಡೋಣ ಹೆಂಗ್ ಕಾಂತಿ. ಹ್ಞೂ, ಆಯ್ತ್ರಿ ಅತ್ತೆ.
ಹಾಯ್ ಫ್ರೆಂಡ್ಸ್, ಈ ರೆಕಾರ್ಡರ್ ವಿಡಿಯೋ ಯಾಕೆ ಹಾಕಿದ್ದೀನಿ ಅಂತಂದ್ರೆ, ಈ ಥರ ವಿಡಿಯೋಸ್ಗಳನ್ನ ಮಾಡೋದಕ್ಕೆ ಎಷ್ಟು ಕಷ್ಟ ಇರ್ತೈತೆ ನೋಡ್ರಿ. ಅದು ನೋಸ್ ರಿಂಗ್ ಹಾಕ್ಬೇಕಾದ್ರೆ ಗಂಗಾನ ಆ ಕಡೆಗೆ ಹೋಗ್ತಿದ್ಲು ರೀ. ಮತ್ತು ಅದು ಒಂದೊಂದು ಸೆಟ್ ಮಾಡ್ಬೇಕಂತಂದ್ರೆ ಎಷ್ಟು ಕಷ್ಟ ಇರ್ತೈತೆ ಅಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಆಗ್ತೈತ್ರಿ. ಅದಕ್ಕೆ ನೀವು ನೋಡಲಿ ಅಂತ ನಾನು ಈ ರೆಕಾರ್ಡರ್ ಆ್ಯಡ್ ಮಾಡಿದ್ದೀನಿ. ಅದು ವಿಡಿಯೋ ಎಲ್ಲ ಎಂಡಿಂಗಲ್ಲಿ ಹಾಕಿದ್ದೀನಿ ನೋಡಿರಿ. ಅದರಲ್ಲಿರೋ ಒಂದೊಂದು ಹೂವು ಮತ್ತು ಗಂಗಾ ಹಣೆ ಮೇಲಿರೋದು ಕುಂಕುಮ, ಗುಲಾಬಿ ಹೂವು, ಬಳೆಗಳು ಎಲ್ಲ ಸೆಟ್ ಮಾಡೋಷ್ಟೊತ್ತಿಗೆ ಏನಿಲ್ಲ ಅಂದ್ರೂ ಒಂದು ಅರ್ಧ ಗಂಟೆ ಮೇಲಾಯ್ತು ನೋಡ್ರಿ ನನಗೆ. ಅದು ಕುಂಕುಮದ್ದು ಈ ಕಡೆ ಸೈಡ್ ತಗೋಬೇಕಿತ್ತು ರೀ. ಆ ಕುಂಕುಮದ್ದು ಬರ್ತಾನೆ ಇದ್ದಿದ್ದಿಲ್ಲ. ಮತ್ತು ನೋಡ್ರಿ, ಅದು ಬಳೆನ ಬರ್ತಿತ್ತು, ಒಂದೊಂದ್ಸಲ ವಿಭೂತಿನ ಬರ್ತಿತ್ತು. ಆಮೇಲೆ ಏನು ಮಾಡ್ತೀನಿ ರೀ, ಈಗ ಅದು ತಟ್ಟೆ ಎಲ್ಲ ಒಂದು ಕಡೆಗೆ ಸರಿಸಿಟ್ಟು ಆಮೇಲೆ ಕುಂಕುಮದ್ದು ಸರ್ಸ್ಕೊತೀನಿ ರೀ. ಅದೆಷ್ಟು ಇದು ಮಾಡಿದ್ರು ಬರಾತನೇ ಇದ್ದಿದ್ದಿಲ್ಲ ರೀ. ಅದಕ್ಕೆ ಆರತಿ ತಟ್ಟೆ, ಚಂಬು, ಅದು ವಿಭೂತಿ ಮತ್ತು ಕಂಕಣ ಎಲ್ಲ ಮೇಲೇನೆ ಇಟ್ಟಿರೋದಿತ್ತು ರೀ. ಎಲ್ಲ ಸರಿಸಿಟ್ಟು ಕುಂಕುಮದ ಸರ್ಸ್ಕೊಂಡು ನೋಡ್ರಿ ಈಗ. ಇಷ್ಟೆಲ್ಲ ಕಷ್ಟ ಇರ್ತೈತ್ರಿ. ನೀವು ನೋಡೋದು 10-15 ನಿಮಿಷದ ವಿಡಿಯೋ ಆದ್ರೂ ನಮ್ಗೆ ಮುಂಜಾನೆಯಿಂದ ಸಂಜೆವರೆಗೂ ನಾವು ಎಡಿಟಿಂಗ್ ಮಾಡ್ತಾ ಇರ್ತೇವೆ ರೀ. ಇವೆಲ್ಲ ಇವಾಗ ಬಳೆ, ಹೂವು ಅವೆಲ್ಲ ನಾವು PNG cut ಮಾಡ್ಕೋಬೇಕಾಕೈತೆ. ಈಗ ನೋಡ್ರಿ, ಒಂದು ಸೈಡ್ ತಿರುಗಿಸಿದ್ರೆ ಅದು ಗಂಗಾಗ ಎದ್ದು ನಿಲ್ಸಿದ್ರು ಅದು ಎಲ್ಲ ಎಲ್ಲೆಲ್ಲ ಐತೆ ಅಲ್ಲೆಲ್ಲ ಸೆಟ್ ಮಾಡ್ಬೇಕ್ರಿ. ಮತ್ತು ಅದು ಕಂಕಣ ನೋಡ್ರಿ, ರಾಜು ಕೈಯಾಗಿನ ಕಂಕಣ ಸೆಟ್ ಮಾಡಬೇಕು, ಬಳೆಗಳು ಮತ್ತು ತಾಳಿ, ಇದೆಲ್ಲ ಭಾಳ ಕಷ್ಟ ಆಗ್ಬಿಡ್ತ್ರಿ ಇವತ್ತಿನ ವಿಡಿಯೋ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ. ಸಾಧ್ಯ ಆದ್ರೆ ಈ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ. ಆಯ್ತು ರೀ ಫ್ರೆಂಡ್ಸ್, ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. Bye bye, take care, love you all.